ಎಲ್ಲರಿಗೂ ನಮಸ್ಕಾರ. Sparsha academy YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. VAO Kannada ತರಗತಿಗಳು, ಗ್ರಾಮಾಡಳಿತ ಅಧಿಕಾರಿ Crash Course. ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ಕನ್ನಡ ಕ್ಲಾಸಸ್ ಕಂಪ್ಲೀಟಾಗಿ ನಡೆಸ್ಕೊಡ್ತೀವಿ. ಪ್ರತಿಯೊಂದು ದಿನಾನೂ ಕ್ಲಾಸಸ್ ಇರುತ್ತೆ. ಈ ಒಂದು ದಿನ ಸಮಾನಾರ್ಥಕ ಪದಗಳ ಬಗ್ಗೆ ಕ್ಲಾಸಸ್ ಇರುತ್ತೆ. ನಾಳೆ ದಿನ ವಿರುದ್ಧಾರ್ಥಕ ಪದಗಳು. ಇದೇ ಥರ ಪ್ರತಿಯೊಂದು ದಿನ ಕೂಡ ತತ್ಸಮ ತದ್ಭವ ಆಗಿರ್ಬೋದು, ಇದಾದ ನಂತರ ನುಡಿಗಟ್ಟುಗಳಾಗಿರ್ಬೋದು, ಸಂಧಿಗಳಾಗಿರ್ಬೋದು, ಸಮಾಸಗಳಾಗಿರ್ಬೋದು, ಪ್ರತಿಯೊಂದು ಕೂಡ ವಿತ್ ಎಕ್ಸಾಂಪಲ್ಸ್, ವಿತ್ ಕ್ವಶನ್ಸ್ ಪ್ರತಿಯೊಂದು ದಿನ ಕ್ಲಾಸಸ್ ಇರುತ್ತೆ. ಓಕೆ, ಮಿಸ್ ಮಾಡ್ದಿರ ನೋಡಿ. VAOಗೆ ಮತ್ತು PDOಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಈ ಕ್ಲಾಸಸ್. ಓಕೆ, ಸೊ ಈ ಒಂದು ಫಸ್ಟ್ ಕ್ಲಾಸಲ್ಲಿ ಸಮಾನಾರ್ಥಕ ಪದಗಳನ್ನ ನೋಡ್ಕೊಳ್ಳೋಣ. ಮೀನ್ ಎಂದರೆ ಏನು ಅಂತ ಕೇಳಿರುವಂಥದ್ದು, ಅಂದರೆ ಸಮಾನಾರ್ಥಕ ಪದ ಯಾವುದು ಅಂತ. ಹೊಳೆಯುವ, ಮೀಯು, ಮೇಯು, ಆಕಾಶ. ಈ ಮೀನ್ ಎನ್ನುವುದನ್ನು FDA, SDA, group C, okay, ಇಷ್ಟರಲ್ಲಿ ಕೂಡ ಕೇಳಿದರೆ, ಇದ್ರ ಜೊತೆಗೆ ಕಡ್ಡಾಯ ಕನ್ನಡ ಪ್ರಶ್ನೆಗಳಲ್ಲಿ ಕೂಡ ಬಂದಿದೆ ಇದು ಮೀನ್ ಎಂಬುದು. ಓಕೆ, ಸೊ ಮೀನ್ ಎಂದರೆ ಹೊಳೆಯುವ. ಓಕೆ, ಮೀನ್ ಅಂದರೆ ಹೊಳೆಯುವ. ಹಳು ಎಂದರೆ ಏನು? ಆಪ್ಷನ್ ಎ ಅಳು, ರೋದಿಸು, ಕಾಡು, ಆಲಾಪ. ಸೊ ಆಪ್ಷನ್ 3 ಕಾಡು. ಓಕೆ, ಪಂಜ ಎಂದರೆ ಪಂಜು, ಪಂಚೆ, ಹುಲಿಯ ಅಂಗಾಲು, ಪಂದ್ಯ. ಸೊ ಆಪ್ಷನ್ 3 ಹುಲಿಯ ಅಂಗಾಲನ್ನು ಪಂಜ ಎನ್ನುತ್ತಾರೆ. ಓಕೆ, ಪಲ್ವಲ ಎಂದರೆ ಆಪ್ಷನ್ಸ್ ನೋಡ್ಕೊಳ್ಳಿ, ಪಲ್ಲವ, ಪಲ್ಲಟ, ಕೊಳ, ಯಾವುದು ಅಲ್ಲ ಅಂತಿದೆ. ಸೊ ಪಲ್ವಲ ಅಂದರೆ ಕೊಳ. ಸೊ ಫ್ರೆಂಡ್ಸ್, Sparsha academy ವತಿಯಿಂದ ಮಾಡೆಲ್ ಕ್ವಶನ್ ಪೇಪರ್ಸ್ VAOಗೆ ಮತ್ತು PDOಗೆ, ಇದರ ಜೊತೆಗೆ ಗ್ರೂಪ್ ಬಿ ವೆಲ್ಫೇರ್ ಆಫೀಸರ್ಗೆ ಬೇಕಾಗಿರುವಂತಹ ನೋಟ್ಸ್ ನಮ್ಮಲ್ಲಿದೆ. ನಿಮಗೇನಾದರೂ ಮಾಡೆಲ್ ಕ್ವಶನ್ ಪೇಪರ್ಸ್, ಇದರ ಜೊತೆಗೆ group B welfare officer notes ಏನಾದರೂ ಬೇಕಿದ್ದಲ್ಲಿ ಈ ಕಾಣುತ್ತಿರುವ ನಂಬರ್ಗೆ ವಾಟ್ಸಪ್ ಮಾಡಿ. ಓಕೆ, ಈ ಕಾಣುತ್ತಿರುವ ನಂಬರ್ಗೆ ವಾಟ್ಸಪ್ ಮಾಡಿ. ಇದು ಬಂದು ನೋಟ್ಸ್ ಸ್ಯಾಂಪಲ್ ಆಗಿರುತ್ತೆ, ಇದು ಬಂದು ಸಿಲೆಬಸ್ ಆಗಿರುತ್ತೆ. ಓಕೆ, ಕೋಮಣ ಎಂದರೆ ತುಂಬ ರಿಪೀಟೆಡ್ ಕ್ವಶನ್ ಇದು. ಕೋಮಣ ತುಂಬ ಸರಿ ರಿಪೀಟ್ ಆಗಿದೆ. ಓಕೆ, ಆಪ್ಷನ್ಸ್ ನೋಡ್ಕೊಳ್ಳೋದಾದರೆ ತೋರಣ, ಕಲ್ಯಾಣ, ಲಂಗೋಟಿ ಕೌಪೀನ, ಕೌಪೀನ ತೋರಣ, ಕಲ್ಯಾಣ ಲಂಗೋಟಿ. ಸೊ ಆಪ್ಷನ್ಸ್ ಕನ್ಫ್ಯೂಸ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ಕೊಳ್ಳೋದಾದರೆ option 2 is the right answer, ಲಂಗೋಟಿ ಕೌಪೀನ. ಓಕೆ, ಕೋಮಣ ಎಂದರೆ ಲಂಗೋಟಿ ಕೌಪೀನ. ಸೊ ಇವಾಗ ಎಲ್ಲೋ ಒಂದು ಕಡೆ ಕೌಪೀನಧಾರಿ ಸ್ವಾಮಿಗಳು ಅಂತ ಹೇಳ್ತಾರೆ. ಓಕೆ, ದೇವರನ್ನು ಉಲ್ಲೇಖಿಸಿರ್ಬೇಕಿದ್ದಾಗ ಕೌಪೀನಧಾರಿಗಳು. ಓಕೆ, ಕೋಮಣ ಎಂದರೆ ಲಂಗೋಟಿ ಮತ್ತು ಕೌಪೀನ. ದೂರ್ವೆ ಇದರ ಅರ್ಥ ಏನು? ಹರಟೆ, ಭಯ, ಹಸು, ಗರಿಕೆ. ಗರಿಕೆ. ದೂರ್ವೆ ಇದರ ಅರ್ಥ ಬಂದು ಗರಿಕೆ. ಓಕೆ, ಇದು ಕೂಡ ತುಂಬ ಸರಿ ರಿಪೀಟ್ ಆಗಿರುವಂತಹ ಕ್ವಶನ್ ಇದು. ಓಕೆ, ದ್ವಿರದ. ದ್ವಿರದ ಎಂದರೆ ಆನೆ, ಕರಡಿ, ನರಿ, ಜಿಂಕೆ. So option A is the right answer, ಆನೆ. ಪಾಷಾಣ. ಲಾಸ್ಟ್ ಟೈಮ್ FDIನಲ್ಲಿ ಕ್ವಶನ್ ರಿಪೀಟ್ ಆಗಿತ್ತು ಪಾಷಾಣ. ಓಕೆ, ಪಾಷಾಣ ಎಂದರೆ ಹಗ್ಗ, ಪಾಯಸ, ಅರಿಶಿಣ, ಕಲ್ಲು. ಆಪ್ಷನ್ ಡಿ ಕಲ್ಲು ಬಂದು ರೈಟ್ ಆಗಿರುತ್ತೆ. ಓಕೆ, ಇವೆಲ್ಲದನ್ನ ನೀವು 8ರಿಂದ 10th standard text ಬುಕ್ಸ್ನಲ್ಲಿ ಕ್ಲೀನಾಗಿ ಕೊಟ್ಟಿದ್ದಾರೆ, ನೋಡ್ಬೋದು. ಓಕೆ, 8ರಿಂದ 10ನೇ ತರಗತಿಯ ಪಠ್ಯಕ್ರಮದಲ್ಲಿ ಕ್ಲೀನಾಗಿ ಕೊಟ್ಟಿರುವಂಥದ್ದು. ಸೊ ಅದರಿಂದನೇ ತೆಗೆದಿದ್ದಾರೆ ಎಕ್ಸಾಮ್ಸ್ಗೆ. ಓಕೆ, ಸೊ ಪಾಷಾಣ ಎಂದರೆ ಕಲ್ಲು. ಗೋಸಾಯಿ, ಗೋಶಾಲೆ, ಸನ್ಯಾಸಿ, ಗೋರಕ್ಷಕ, ಸೇವಕಿ. ಇದು ತುಂಬ ಕನ್ಫ್ಯೂಸ್ ಮಾಡುವಂಥ ಆಪ್ಷನ್ಸ್ನ ಕೊಟ್ಟಿರುವಂಥದ್ದು. ಗೋಶಾಲೆ, ಗೋರಕ್ಷಕ, ನೋಡಿ ತುಂಬ ಕನ್ಫ್ಯೂಸ್ ಆಗುತ್ತೆ. ಆದರೆ ಇದಕ್ಕೆ ಆನ್ಸರ್ ಬಂದು ಸನ್ಯಾಸಿ. ಗೋಸಾಯಿ ಅಂದರೆ ಸನ್ಯಾಸಿ. ಆಕಾಶ, ಬಾನು, ಭಾನು, ಭುವನ, ಭಾವನ. ಸೊ ಫಸ್ಟಿಂಗ್ ನೋಡಿ ಬಾನು ಇದೆ, ಇದಾದ ನಂತರ ಎರಡನೇ ನೋಡಿ ಭಾನು ಇದೆ. ಓಕೆ, ಕನ್ಫ್ಯೂಸ್ ಆಗಬಾರ್ದು. ಭಾನು, ಇನ್ನೊಂದು ಭಾನು ಅಂದರೆ ಸೂರ್ಯ ಆಗುತ್ತೆ. ಓಕೆ, ಆಕಾಶ, ಭಾನು ಮೊದಲನೇ ಬಾ. ಓಕೆ, ಭಾನು ಬಂದು ಸೂರ್ಯ ಆಗುತ್ತೆ. ನೋಟ್ ಡೌನ್ ಮಾಡ್ಕೊಳ್ಳಿ. ಬವಣೆ. ಬವಣೆ ಎಂದರೆ ಏನು? ನೋವು, ನಷ್ಟ, ರೋಗ, ಕಷ್ಟ. ಆನ್ಸರ್ is ನಷ್ಟ. ಬವಣೆ ನಷ್ಟ. ಪನಿ, ಹನಿ, ಹೊನಲ, ನದಿ, ಕಂಬನಿ. ಪನಿ ಅಂದರೆ ಹನಿ. ನೇತಾರ, ಸೇವಕ, ಮುಖಂಡ, ನೇಕಾರ, ಆಕಾರ. ಆನ್ಸರ್ is ಮುಖಂಡ. ಓಕೆ, ಅವರು ನಮ್ಮ ನೇತಾರರು. ಓಕೆ, ಅವರು ನಮ್ಮ ಮುಖಂಡರು ಅಂತ.
ಸೋಜಿಗ ಸಂತೋಷ, ಆಶ್ಚರ್ಯ, ದುಮ್ಮಾನ, ಕಳವಳ. ಸೋಜಿಗ ಅಂದರೆ ಆಶ್ಚರ್ಯ, ಆಶ್ಚರ್ಯ ಬೀಳುವಂಥದ್ದನ್ನು ಸೋಜಿಗ ಅಂತಾರೆ. ಓಕೆ, 15ನೇದು ದುಗುಡ ಎಂದರೆ ಏನು? ದುಃಖ, ಭೀತಿ, ಆಸಕ್ತಿ, ಕಷ್ಟ. ಆನ್ಸರ್ is ಭೀತಿ. ಓಕೆ, ಭೀತಿನ ದುಗುಡ ಅಂತಾರೆ. ಅನುಪಮ ಅನುಕರಿಸು, ಹೋಲಿಕೆ ಇಲ್ಲದ, ಶ್ರೇಷ್ಠವಾದ, ಯಾವುದು ಅಲ್ಲ ಅಂತಿದೆ. ಅನುಪಮ ಅಂದರೆ ಹೋಲಿಕೆ ಇಲ್ಲದ, ಹೋಲಿಕೆನೇ ಇಲ್ಲ ಅನುಪಮ ಅಂದರೆ. ಓಕೆ, ಇದರಲ್ಲಿ ಇನ್ನೊಂದು ನೋಡ್ಕೊಳ್ಳಿ ಸಿಂಪಲ್ ಆಗಿ. ಉಪಮ, ಉಪಮ ಅಂದರೆ ನೋಡಿ ಹೋಲಿಕೆ ಇರೋದನ್ನು ನೀವು ಉಪಮ ಅಂದರೆ ಹೋಲಿಕೆ ಅಂತ, ಅನುಪಮ ಅಂತ ಹೇಳಿದ್ರೆ ಹೋಲಿಕೆ ಇಲ್ಲದ. ಅಲಂಕಾರಗಳಲ್ಲಿ ಬರ್ತದಲ್ವ ಉಪಮಾಲಂಕಾರ. ಉಪಮಾಲಂಕಾರ ಅಂದರೆ ಏನು? ಅವನ ಮುಖ ಚಂದ್ರನಂತೆ ಅಂದರೆ ಹೋಲಿಕೆ ಮಾಡ್ತಿದ್ದಾರೆ ಚಂದ್ರನಿಗೆ, ಅವನ ಮುಖವನ್ನು ಚಂದ್ರನಿಗೆ ಹೋಲಿಕೆ ಮಾಡ್ತಿರೋದನ್ನು ಉಪಮ ಅಂತಾರೆ. ಅನುಪಮ ಅಂದರೆ ಏನಂದರೆ ಅದಕ್ಕೆ ಆಪೋಸಿಟ್ ಏನು ಅಂತ ಹೇಳಿದ್ರೆ ಹೋಲಿಕೆನೇ ಇಲ್ಲ. ಅರ್ಥ ಆಯ್ತಾ? ಅನುಪಮ ಅಂದರೆ ಹೋಲಿಕೆ ಇಲ್ಲದ. ಗಾಳಿಗ ದನ ಕಾಯೋನು, ಹಾಲು ಮಾರುವವನು, ಗೋವು ಮಾರುವವನು, ಯಾವುದು ಅಲ್ಲ. ಇದಕ್ಕೆ ಆನ್ಸರ್ ಬಂದು ಹಾಲು ಮಾರುವವನು. ಓಕೆ, ಗಾಳಿಗ ಅಂದರೆ ಹಾಲು ಮಾರುವವನು. ಚಾತುರ್ವರ್ಣ್ಯ ನಾಲ್ಕು ಬಣ್ಣಗಳು, ನಾಲ್ಕು ಜಾತಿ, ಚತುರ್ಜಾತಿ, ಪ್ರಕಾಶಮಾನವಾದದು. ಆನ್ಸರ್ is ನಾಲ್ಕು ಜಾತಿಗಳು. ವೇದಗಳ ಕಾಲದಲ್ಲಿ ಚಾತುರ್ವರ್ಣ್ಯ ಪದ್ಧತಿ ಇದ್ದದ್ದು. ಸೊ ಈ ಥರ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ. ಚಾತುರ್ವರ್ಣ್ಯ ಅಂತ ಹೇಳಿದ್ರೆ ನಾಲ್ಕು ಜಾತಿಗಳು, ವರ್ಣ ಸಿಸ್ಟಮ್, ವರ್ಣಗಳು ಅಂತ. ಓಕೆ, ಅವರ್ಣೀಯ ಎಂದರೆ ಹೊಗಳಲು ಸಾಧ್ಯವಿಲ್ಲ, ಬಣ್ಣವಿಲ್ಲದ, ಬಣ್ಣಿಸಲು ಸಾಧ್ಯವಿಲ್ಲ, ಅಸಂಖ್ಯಾತ. ಆಪ್ಷನ್ is ಬಣ್ಣಿಸಲು ಸಾಧ್ಯವಿಲ್ಲ. ಓಕೆ, ನೋಡಿ, ವರ್ಣನೆ ಅಂತ ಹೇಳಿದ್ರೆ ಅವನ್ನ ಬಣ್ಣಿಸಬಹುದು, ಈ ಥರ ವರ್ಣನೆ ಅಂದರೆ ಬಣ್ಣಿಸಬಹುದು ಅವ್ರನ್ನ. ಅವರ್ಣೀಯ ಅಂತ ಹೇಳಿದ್ರೆ ಬಣ್ಣಿಸಲು ಸಾಧ್ಯವಿಲ್ಲ, ಹೇಗೆ ಅಂತಲೇ ಹೇಳೋಕ್ಕಾಗಲ್ಲ. ಓಕೆ, ಚಿಪ್ಪಿಗ ಚಿಪ್ಪು ತಯಾರಿಸುವವ, ವೀಳೆ ಮಾರುವವನು, ಬಟ್ಟೆ ಹೊಲಿಯುವವನು. ಓಕೆ, ಸೊ ಇದಕ್ಕೆ ಆನ್ಸರ್ ಬಂದು ಇಲ್ಲಿ ವೀಳೆ ಮಾರುವವನು ಅಂತಿದೆ, it's a wrong answer. ಇದು ಬಂದು ಬಟ್ಟೆ ಹೊಲಿಯುವವನು. ಇಲ್ಲಿ ಆಪ್ಷನ್ ಇಲ್ಲಿ ರಾಂಗ್ ಆಗಿದೆ, ನೋಟ್ ಡೌನ್ ಮಾಡ್ಕೊಳ್ಳಿ. ಇದಕ್ಕೆ ಆನ್ಸರ್ ಬಂದು ಬಟ್ಟೆ ಹೊಲಿಯುವವನ್ನ ಚಿಪ್ಪಿಗ ಅಂತಾರೆ. ಓಕೆ, ಇಲ್ಲಿ ಆಪ್ಷನ್ 2 ಬಂದುಬಿಟ್ಟಿದೆ, ಇದು it's option 3. Okay, ಬಟ್ಟೆ ಹೊಲಿಯುವವನು, ಬಟ್ಟೆ ಹೊಲಿಯುವವನ್ನ ಚಿಪ್ಪಿಗ ಅಂತಾರೆ. ಓಕೆ, ಇದೆಲ್ಲ ಆನ್ಸರ್, ಇದು ಆನ್ಸರ್ ಬಟ್ಟೆ ಹೊಲಿಯುವವನು. ಓಕೆ ಫ್ರೆಂಡ್ಸ್, ನಿಮಗೆ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, Sparsha academy ವತಿಯಿಂದ VAO model question papers ಮತ್ತು group B welfare officer notes ಏನಾದರೂ ಬೇಕಿದ್ದಲ್ಲಿ ನಿಮಗೆ ಈ ಕೆಳಗಡೆ ಕಾಣುತ್ತಿರುವ ನಂಬರ್ಗೆ ವಾಟ್ಸಪ್ ಮಾಡಿ. ಓಕೆ, ಸ್ಯಾಂಪಲ್ ಕೂಡ ಕಳಿಸ್ಕೊಡ್ತೀವಿ ನಿಮಗೆ. ಓಕೆ, ನಿಮಗೇನಾದರೂ ನೋಟ್ಸ್ ಮತ್ತು ಮಾಡಲ್ ಕ್ವಶನ್ ಪೇಪರ್ಸ್ ಏನಾದರೂ ಬೇಕಿದ್ದರೆ ಈ ಕಾಣುತ್ತಿರುವ ನಂಬರ್ಗೆ ವಾಟ್ಸಪ್ ಮಾಡಿ.
ಸೊ ಫ್ರೆಂಡ್ಸ್, ಇಲ್ಲಿಗೆ Class - 1 ಸಮಾನಾರ್ಥಕ ಪದಗಳು ಮುಗಿದಿದೆ. ನಾಳೆ ದಿನ ವಿರುದ್ಧಾರ್ಥಕ ಪದಗಳಿರುತ್ತೆ. ಇದೇ ಥರ ತದ್ದಿತ, ಇದೇ ಥರ ಏನು ಅಂತ ಹೇಳಿದ್ರೆ ತತ್ಸಮ ತದ್ಭವ ಆಗಿರ್ಬೋದು. ಇದಾದ ನಂತರ ಗಾದೆಗಳು ಕೂಡ ಆಗಿರ್ಬೋದು, ಕವಿ ಪರಿಚಯ ಆಗಿರ್ಬೋದು, ಇವನ್ನೆಲ್ಲ ಪ್ರತಿಯೊಂದು ಕ್ಲಾಸಲ್ಲಿ ಕೂಡ ಮಾಡಿಕೊಡ್ತೀವಿ. ಸೊ ಎಕ್ಸಾಮ್ ಮುಗಿಯೋ ತನಕ ಕಂಪ್ಲೀಟಾಗಿ ಕನ್ನಡ ಏನೆಲ್ಲ ಇದೆಯೋ ಅದನ್ನು ಮಾಡಿಕೊಡ್ತೀವಿ ಕ್ಲಾಸಸ್. ಸೊ ಟೋಟಲಿ 50 ಕ್ಲಾಸಸ್ನ ಮಾಡಿಕೊಡ್ತೀವಿ. ಓಕೆ, ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ಟೋಟಲ್ 50 ಕ್ಲಾಸಸ್ನ ಮಾಡಿಕೊಡ್ತೀವಿ ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗಾಗಿ ನಮ್ಮದೇ ಆದ ಟೆಲಿಗ್ರಾಮ್ ಚಾನಲ್ಸ್ ಇದೆ, Sparsha academy ಮತ್ತು ಟಾರ್ಗೆಟ್ KAS ಅಂತ, ದಯವಿಟ್ಟು ಜಾಯಿನ್ ಆಗಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಗಾಡ್ ಬ್ಲೆಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.